ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನು ಇವತ್ತು ರೋಸ್ ಕುಕೀಸ್ ಮಾಡ್ತಾಯಿದ್ದೀನಿ, ಗುಲಾಬಿ ಹೂವು ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಒಂದು ಪಾತ್ರೆ ತಗೊಂಡಿದ್ದೀನಿ. ಪಾತ್ರೆಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ನಾನು ಜರಡಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. 1 ಕಪ್ಪು ಅಕ್ಕಿ ಹಿಟ್ಟು, ಅರ್ಧ ಕಪ್ಪು ಮೈದಾ ಹಿಟ್ಟು, ಅರ್ಧ ಕಪ್ಪಷ್ಟು ಸಕ್ಕರೆ ಪುಡಿ ತಗೊಂಡಿದ್ದೀನಿ. ಸಕ್ಕರೆ ತಗೊಂಡು ನಾನು ಗ್ರೈಂಡ್ ಮಾಡ್ಕೊಂಡಿದ್ದೆ, ಅದು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಜಾಸ್ತಿ ತಿನ್ನೋರಿದ್ರೆ ಒಂದು 3/4 ಕಪ್ ಸಕ್ಕರೆ ಹಾಕ್ಕೊಂಡ್ರೂ ಆಗುತ್ತೆ. ಇದಕ್ಕೆ 2 ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ತಗೊಂಡು ಫಸ್ಟು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ 3/4 ಸ್ಪೂನಷ್ಟು ಕಪ್ಪೆಳ್ಳು ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಕೂಡ ಹಾಕ್ಕೊಳ್ಬೋದು, ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ಬೋದು. ನಾನು ಕಪ್ಪೆಳ್ಳು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಇದು ನಾನು ತೆಂಗಿನಕಾಯಿ ಹಾಲು ತಗೊಂಡಿದ್ದೀನಿ. ನಾನು ದೊಡ್ಡ ಕಾಯಲ್ಲಿ ಅರ್ಧ ಹೋಳಷ್ಟು ತಗೊಂಡು ಕಾಯಿ ಹಾಲು ತಗೊಂಡಿದ್ದೀನಿ. ಕಾಯಿ ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಕಾಯಲ್ಲಿ ಹಾಕಿದ್ರೇ ಚೆನ್ನಾಗಿರೋದು, ಟೇಸ್ಟಿಯಾಗಿರೋದು. ದೋಸೆ ಹಿಟ್ಟಿನದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಕಾಯಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಾದರೆ ಕಾಯಲ್ಲಿ ಸ್ವಲ್ಪ ಕಮ್ಮಿ ಆದರೆ ನೀವು ನೀರು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನಾನು. ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನನಗೆ 1.5 ಗ್ಲಾಸ್ ಅಷ್ಟು ತೆಂಗಿನಕಾಯಿ ಹಾಲು ತಗೊಂಡಿದ್ದೆ ನಾನು. ನೋಡಿ, ಈ ಥರ ಕೋಟಿಂಗ್ ಬರಬೇಕು. ನೋಡಿ, ಈ ಥರ ಕೋಟಿಂಗ್ ಬರಬೇಕು. ನಾವು ತೆಗೆದ್ರೆ ಇದು ರೆಡಿಯಾಗಿದೆ. ಈಗ ಇದಾಗಿದೆ. ಒಂದು 5 ನಿಮಿಷ ಇದ್ರ ಪಕ್ಕಕ್ಕಿಡೋಣ. ಇಟ್ಬಿಟ್ಟು ನಾವು ಎಣ್ಣೆ ಕಾಯಕ್ಕಿಡೋಣ. ನಾನು ಸ್ಟವ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ರೋಸ್ ಕುಕ್ಕಿ ಹಚ್ಚು ನಾನ್ ಸ್ಟಿಕ್ ತಗೊಂಡಿದ್ದೀನಿ. 270 ರೂಪಾಯಿ ಅಂಗಡಿಯಲ್ಲಿ ತಗೊಂಡ್ವಿ ನಾವು. ಪಿಜನ್ದು ನಾನ್ ಸ್ಟಿಕ್ದಿದು. ನಾನಿವಾಗ ಎಣ್ಣೆ ಕಾಯಬೇಕಾದ್ರೆ ಇದು ಜೊತೆಗೆ ಹಾಕ್ಬಿಡ್ತೀನಿ. ನೋಡಿ, ಇದನ್ನ ಜೊತೆಗೆ ಹಾಕ್ಬಿಡ್ತೀನಿ. ಇದು ಸ್ವಲ್ಪ ಬಿಸಿ ಆಗಲಿ. ಈಗ ಎಣ್ಣೆ ಕಾದಿದೆಯಲ್ವ ಅಂತ ಚೆಕ್ ಮಾಡ್ಕೊಳ್ಳೋಣ.
ಎಣ್ಣೆ ಕಾದಿದೆ. ಇವಾಗ ನಾನು ತೆಗೆದ್ಬಿಡ್ತೀನಿ. ತೆಗೆದ್ಬಿಟ್ಟು ಏನು ಮಾಡ್ತೀನಿ ಅಂದರೆ, ಸ್ಟಾರ್ಟಿಂಗ್ ಅಲ್ವಾ, ಇವಾಗ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈಗ ನಾವು ಹಿಟ್ಟು ನೋಡಿ ಈ ಥರ ಸೌಂಡ್ ಬರಬೇಕು ನೋಡಿ. ಇದು ಮುಕ್ಕಾಲಷ್ಟನ್ನು ಡಿಪ್ ಮಾಡ್ಕೊಳ್ತೀನಿ. ಮಾಡಿಕೊಂಡು ಈಗ ಎಣ್ಣೆಯಲ್ಲಿ ಬಿಡ್ತೀನಿ ನೋಡಿ. ಎಷ್ಟು ಬೇಗ ನಾನು ಮುಕ್ಕಾಲಷ್ಟು ಡಿಪ್ ಮಾಡಿಕೊಂಡು ಎಣ್ಣೆಗೆ ಬಿಡ್ತಾಯಿದ್ದೀನಿ. ಇದು ಹಿಂಗೆ ಅಲ್ಲಾಡಿಸ್ತಾ ಇತ್ತು, ಅದಾಗದೇ ಬಿಟ್ಕೊಳ್ಳುತ್ತೆ. ಇಲ್ಲಾಂದರೆ ಫೋರ್ಕ್ ಸಹಾಯದಿಂದ ತಗೊಂಡ್ರೆ ಆಯಿತು. ಮುಕ್ಕಾಲಷ್ಟು ಡಿಪ್ ಮಾಡಿಕೊಂಡು ಬಿಡ್ತಾಯಿದ್ದೀನಿ. ಇವಾಗ ಅದಾಗಿದೆ, ನಾನು ತೆಗಿತಾ ಇದ್ದೀನಿ. ಇದು ಹೊಸ ಅಚ್ಚು, ಸ್ವಲ್ಪ ಹೊಸ ಅಚ್ಚುಗಳು ಯಾವಾಗಲೂ ಸ್ವಲ್ಪ ಕೆಲಸ ಕೊಡುತ್ತೆ. ಈ ಥರ ಬೀಳುತ್ತೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಒಂದು 3-4 ಆ ಥರ ಬರುತ್ತೆ, ಆಮೇಲೆ ಕರೆಕ್ಟ್ ಆಗಿಬಿಡುತ್ತೆ. ಮುಕ್ಕಾಲಷ್ಟೇ ಹತ್ಕೊಳ್ಳಿ. ಇದು ತಿರುಗಿಸು. ನಾವು ಹಿಟ್ಟಲ್ಲಿ ಅಚ್ಚೇನಿದೆ ಅದು ಹಾಗೆ ಬಿಡಬಾರ್ದು, ಯಾಕಂದರೆ ಅದು ಫುಲ್ ತುಂಬ್ಕೊಂಡ್ಬಿಡುತ್ತೆ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಮುಕ್ಕಾಲಷ್ಟು ಡಿಪ್ ಮಾಡಬೇಕು, ಆಮೇಲೆ ಎಣ್ಣೆಲಿ ಬಿಡಬೇಕು. ಈ ಥರ ಸ್ವಲ್ಪ ಅಲ್ಲಾಡಿಸ್ತಾ ಇರೋದು, ಅದೇ ಬಿಟ್ಕೊಂಡ್ಬಿಡುತ್ತೆ. ಇದಾಗಿ ತೆಗಿತಾ ಇದ್ದೀನಿ.
ಇದೊಂದು ಅರ್ಧ ಈ ಥರ ಡಿಪ್ ಮಾಡಿಕೊಂಡು ಈ ಥರ ಇಟ್ಬಿಡಿ. ಅದೇ ಅದೇ ಬಿಟ್ಕೊಳ್ಳುತ್ತೆ. ನಾವು ಸ್ವಲ್ಪ ಈ ಥರ ಟಚ್ ಮಾಡಿದ್ರೆ ಸಾಕು. ತುಂಬ ಸೀದಿಸಬಾರ್ದು. ಈ ಥರ ಈ ಕಲರ್ ಬಂದರೆ ಸಾಕಾಗುತ್ತೆ, ಗುಲಾಬಿ ಕೆಂಪು. ಒಂದು ಸ್ಪೂನ್ ಹೀದ್ಬಿಟ್ರು ಆಯಿತು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇವಾಗ ನಾವು ರೋಸ್ ಕುಕ್ಕಿ ಟೇಸ್ಟ್ ಮಾಡಲ್ವ, ಅದೇ ಟೇಸ್ಟ್ ಇರುತ್ತೆ. ಅಚ್ಚು ಸಿಕ್ಕಿಲ್ಲ ಅಂದರೆ ನಾವು ಈ ಥರನ ಮಾಡ್ಕೊಳ್ಬೋದು ನೋಡಿ. ಇದಾಗಿದೆ, ತೆಗಿತಾ ಇದ್ದೀನಿ ನೋಡಿ. ಈ ಹಸಿಟ್ಟು ಹಿಂಗೆ ಬಿಟ್ಕೊಳ್ಳಿ ಅಷ್ಟೇ. ಇನ್ನೇನು ಕ್ರಿಸ್ಮಸ್ ಬಂತಲ್ವಾ, ಎಲ್ಲರಿಗೂ ಆಸೆ ಆಗುತ್ತೆ ಮಾಡ್ಕೊಂಡು ತಿನ್ನಬೇಕು ಅಂತ. ಒಂದು ಸ್ಪೂನ್ ತಗೊಂಡು ಆ ಕಡೆ ಈ ಕಡೆ ಸುಟ್ಕೊಂಡ್ರೆ ಆಯಿತು ನೋಡಿ. ಇದೆಲ್ಲ ಎತ್ತಬೇಕಾದ್ರೆ ಮೆತ್ತಗಿರುತ್ತೆ, ಆರಿದ ಮೇಲೆ ಗಟ್ಟಿ ಬರೋದು. ಆಮೇಲೆ ಇದೇನಪ್ಪ ಹೆಂಗೆ ಬರ್ತಾ ಇದೆ ಅಂದ್ಕೊಂಡು ನೀವು ಹೆದರ್ಕೋಬೇಡಿ. ಹೊಸ ಅಚ್ಚಲ್ವಾ, ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಳೆ ಅಚ್ಚಂದರೆ ಚೆನ್ನಾಗಿ ಬಂದ್ಬಿಡುತ್ತೆ. ಸಮ ಸಮ ತಗೊಂಡ್ರು ಆಯಿತು. 1 ಗ್ಲಾಸ್ ಅಕ್ಕಿ ಪುಡಿ, 1 ಗ್ಲಾಸ್ ಮೈದಾ, 1 ಗ್ಲಾಸ್ ಸಕ್ಕರೆ ಪುಡಿ ತಗೊಂಡ್ರು ಆಯಿತು. ಒಂದು ಸ್ಪೂನಷ್ಟು ಕಪ್ಪೆಳ್ಳು ಹಾಕ್ಬಿಡಿ, ಒಂದು ಚುಟ್ಕಿಯಷ್ಟು ಉಪ್ಪು ಹಾಕ್ಬಿಟ್ಟು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರು ಆಯಿತು. ತೆಂಗಿನಕಾಯಿ ಹಾಲು ಹಾಕಿದ್ರೂ ಒಂಥರ ರುಚಿ ಬರುತ್ತೆ. ತೆಂಗಿನಕಾಯಿ ಹಾಲು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ ಅಷ್ಟೇ. ನಾವು ನೀರಲ್ಲೂ ಮಾಡ್ಬೋದು. ಈ ತೆಗಿತೀನಿ, ತೆಗೆದ್ಬಿಟ್ಟು ಸರ್ವ್ ಮಾಡ್ತೀನಿ. ರೋಸ್ ಕುಕ್ಕಿ ನೋಡಿ ಎಷ್ಟು ಸಿಂಪಲಾಗಿ ಆಯಿತು ನೋಡಿ. ರೋಸ್ ಕುಕ್ಕಿ ರೆಡಿ ಆಯಿತು. ಈ ರೋಸ್ ಕುಕ್ಕಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you. ಎಷ್ಟು ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ.
ಈಗ ಒಂದು ತಗೊಂಡು ನೋಡೋಣ ಇಲ್ಲಿ. ನೋಡಿ ಎಷ್ಟು ಕ್ರಿಸ್ಪಿನೆಸ್ ನೋಡಿ, ಕ್ರಿಸ್ಪಿನೆಸ್ ಆಗಿದೆ ನೋಡಿ. ಇವಾಗ ಟೇಸ್ಟ್ ನೋಡೋಣ. ಟೇಸ್ಟ್ ಮಾಡ್ತೀನಿ ನೋಡಿ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಇದು ಮಾಡಿದ್ನಲ್ಲ, ಎಲ್ಲ ಕ್ರಿಸ್ಪಿನೆಸ್ ಬರುತ್ತೆ ಇಲ್ಲಿ ನೋಡಿ. ಇದು ಲಾಸ್ಟಲ್ಲಿ ಇಟ್ಟು ಮಿಕ್ಕಿತ್ತಲ್ಲ, ಯಾಕೆ ವೇಸ್ಟ್ ಮಾಡಬೇಕು ಅಂದ್ಬಿಟ್ಟು ನಾನು ಸ್ಪೂನಲ್ಲಿ ಹಾಕಿದೆ. ಇದನ್ನು ಹಾಗೆ ಬಂದಿದೆ ಕ್ರಿಸ್ಪಿನೆಸ್ ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ನೋಡಿ ಎಷ್ಟು ಬೇಗ ಮಾಡ್ಕೊಳ್ಬೋದು ಮನೇಲೆ, ಎಷ್ಟು ಚೆನ್ನಾಗಾಯಿತು ನೋಡಿ. ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಇಷ್ಟೊಂದಾಗಿದೆ ನೋಡಿ. Thank you.